Hi, hello friends, welcome back to Nethra Village Life YouTube channel. ಏನಪ್ಪ ಇವತ್ತು ಇವ್ರು ಹೀಗಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇವಾಗ ಬೆಳಗ್ಗೆ 5:30. ನಾನಿವತ್ತು ಹೊಸ ವರ್ಷ ಆಗಿರೋದ್ರಿಂದ ಜನವರಿ 1 5:30ಗೆ ಎದ್ದಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. 2026 ನಿಮ್ಮ ಜೀವನದಲ್ಲಿ ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ ಪ್ರತಿಯೊಂದನ್ನು ಕೊಟ್ಟು ಕಾಪಾಡಲಿ ಅಂತ ದೇವ್ರನ್ನ ನಾನು ಸಹ ಬೇಡ್ಕೊತೀನಿ. 2025ರಲ್ಲಿ ನಮಗೆ ಕೆಲವೊಂದು ಖುಷಿ ಸಂತ ಇದೂ ಆಗಿರ್ತವೆ, ಬೇಜಾರು ಆಗಿರ್ತವೆ. ಅದನ್ನೆಲ್ಲದನ್ನು ಬಿಟ್ಟು ಕಳೆದ ವರ್ಷ ಕಳೆದೋಯ್ತು, ನೆಕ್ಸ್ಟ್ ಬರೋವಂಥ ವರ್ಷನ ನೋಡಿಕೊಂಡು ಮೂವ್ ಆನ್ ಆಗೋಣ. ಈಗ ಮಾರ್ನಿಂಗ್ ವೆದರ್ ಹೀಗಿದೆ. ನಾನು ಇವಾಗ ಬಾಗಿಲಿಗೆಲ್ಲ ಕಸ ಗುಡಿಸಿ ರಂಗೋಲಿ ಹಾಕ್ಕೊಂಡು ಹೊಸ್ಲಿಗೆ ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ರಂಗೋಲಿ ಇಟ್ಟು ರೆಡಿ ಮಾಡಿಕೊಂಡೆ. ನಮ್ಮ ಮಗಳು ನಿಂತ್ಕೊಂಡು ನೋಡ್ತಾ ಇದ್ದಾಳೆ ಆವಾಜ್ ಹಾಕ್ಕೊಂಡು. ಈಗ ಬೆಳಗ್ಗೆ ತುಂಬ ಚಳಿ ಇದೆಯಲ್ಲ, ಅದಕ್ಕೇ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಬಂದೆ. 2 ಕ್ಯೂಬ್ ABC ಕ್ಯೂಬ್ಸ್ನ ಹಾಕ್ಕೊಂಡು ಬಿಸಿನೀರು ಕಾಯಿಸ್ಕೊಂಡೆ ನನಗೆ. ನಾನು ಕಾಯಿಸ್ಕೊಂಡಾದ್ಮೇಲೆ ನನ್ನ ಮಗಳು ಬಿಡ್ತಾಳ, ಅವ್ರಿಗೋಸ್ಕರನೂ ನಾನು ಬೆಲ್ಲ ಹಾಕ್ಬಿಟ್ಟು ಹಾಲಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮನೇಲಿ ನಾವು ಬೆಲ್ಲನೇ ಯೂಸ್ ಮಾಡೋದು ಕಾಫಿ ಟೀಗೆಲ್ಲ, ಸಕ್ಕರೆ ಸ್ವಲ್ಪ ಕಮ್ಮಿನೇ ಎಲ್ಲರೂ ಯೂಸ್ ಮಾಡೋದು. ಹಾಲು ಕಾಯಕ್ಕೆ ಇಟ್ಕೊಂಡಾದ್ಮೇಲೆ ಇನ್ನೊಂದು ಸೈಡು ಮಿಕ್ಕಿರೋ ಹಾಲನ್ನು ಸಹ ಬಿಸಿ ಮಾಡೋಕೆ ಇಟ್ಕೊಂಬಿಟ್ಟೆ. ಆಮೇಲೆ ಮರ್ತೋದ್ರೆ ಸುಮ್ಮನೆ ಟೆನ್ಷನ್ ಅಂತ. ಮಗ್ಳಿಗೆ ಹಾಲು ಸೋಸ್ಕೊಂಡಾದ್ಮೇಲೆ ನಮ್ಮ ಯಜಮಾನ್ರಿಗೆ ಅದೇ ಹಾಲ್ಗೆನೆ ಕಾಫಿ ಪುಡಿ ಹಾಕಿಟ್ಟೆ. ನಾವು ಯೂಸ್ ಮಾಡೋದು ಅರಸೀಕೆರೆ ಸೈಡ್ ಆಗಿರೋದ್ರಿಂದ ಹಾಲೂರು ಕಾಫಿ ಪುಡಿ.
ನಿಧಾನ.
ನಾನಿವಾಗ ABC cube ಹಾಕಿ ರೆಡಿ ಮಾಡ್ಕೊಂಡಿದ್ನಲ್ಲ, ಬಿಸಿನೀರು ಸ್ವಲ್ಪ ಇವಾಗ ನನಗೆ ಎಷ್ಟು ಕುಡಿಯೋದಕ್ಕೆ ಬಿಸಿ ಬೇಕೋ ಅಷ್ಟು ಬಿಸಿಗೆ ಒಂದು ಸ್ಪೂನ್ ಜೇನುತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ ಇವತ್ತು.
ಏನು ಮಾಡ್ತಿದ್ಯಾ ಮಗಳೇ ನೀನು? ಕಸ ಹೊಡಿತೀಯಾ? ನಾನು ಹೊಡ್ಕೊಂತೀನಿ ಬಿಡು. ನೀನೇ ಮಾಡ್ಬೇಕಾ?
ನಮ್ಮ ಮಗಳು ಕಸ ಗುಡಿಸ್ತೀನಿ ಅಂತ ಇದು ಮಾಡ್ತಾಯಿದ್ರು. ಆಮೇಲೆ ನಾನೇ ಇಸ್ಕೊಂಡು ಕಸ ಗುಡಿಸಿ ನೆಲ ಒರೆಸಿ ಹೋಗಿ ಬೇಗ ಪಟ್ ಅಂತ ಸ್ನಾನನೂ ಮಾಡ್ಕೊಂಡು ಬಂದ್ಬಿಟ್ಟೆ. ನಾನು ಯೂಸ್ ಮಾಡೋ ಡೈಲಿ ಬೇಸಸ್ ಬಂದ್ಬಿಟ್ಟು ಫೇರ್ ಆ್ಯಂಡ್ ಲವ್ಲಿ ಒಂದು ಐಲೈನರು ಆ್ಯಂಡ್ ಒಂದು ಲಿಪ್ ಕೇರ್. ಡಾಸ್ಲರ್ ಐಲೈನರ್ನ ಚಿಕ್ಕದಾಗಿ ಒಂದು ಬೊಟ್ಟು ಥರ ಇಟ್ಕೊಂಡ್ರೆ ಮುಗೀತು ನಂದು ಅಷ್ಟೇ. ನಾನು ಇನ್ನು ಬೇರೆ ಏನು ಡೈಲಿ ಬೇಸಸ್ಸಲ್ಲೆಲ್ಲ ಯೂಸ್ ಮಾಡಲ್ಲ. ಆ್ಯಂಡ್ ಹಿಮಾಲಯ ಲಿಪ್ ಬಾಮ್ ಒಂದು ಅಪ್ಲೈ ಮಾಡ್ತೀನಿ, because ಈ ಚಳಿಯಲ್ಲಿ ಈ ವೆದರಲ್ಲಿ ತುಟಿಗೇನು ಅಪ್ಲೈ ಮಾಡಿಲ್ಲ ಅಂದರೆ ತುಂಬ ಹೊಳಿತವೆ. ಅದರಿಂದ ಇದಿಷ್ಟು ನನ್ನ ಡೈಲಿ ಬೇಸಸ್ ಮೇಕಪ್ಪಲ್ಲಿ ಇರಲೇಬೇಕು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟು, ಏನೇ ಬಿಟ್ಟರು ವಿಭೂತಿ ಇಡೋದು ಮಾತ್ರ ಬಿಡಲ್ಲ. ನನಗೂ ಈಗಲೂ ಸಹ ಊರಲ್ಲಿರೋರೆಲ್ಲ ಬೆಂಗಳೂರಲ್ಲಿ ಬಂದ್ರೂ ನೀನು ಹಳ್ಳಿ ಹುಡುಗಿ ಥರ ಪಟ್ಟೆ ಇಡೋದು ಮಾತ್ರ ಬಿಡಲ್ಲ ಅಂತಲೂ ಸಹ ರೇಗಿಸ್ತಾರೆ. ಈಗ ಬೇಗ ಬೇಗ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೂವು ಎಲ್ಲ ಜೋಡಿಸ್ಕೊತಾ ಇದ್ದೆ. ಹಿಂದೆಯಿಂದ ನನ್ನ ಮಗಳೂ ಸಹ ತುಂಬ ತೀಟ್ಲೆ ಮಾಡ್ತಾಯಿದ್ಲು ನನಗೆ. ನಾನು ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ, ನಾನು ಪೂಜೆ ಮಾಡ್ತೀನಿ, ನಾನು ದೀಪಕ್ಕೆ ಎಣ್ಣೆ ಬಿಡ್ತೀನಿ, ಇಲ್ಲ ಹೂವು ಕೊಡು ನಾನು ಇಡ್ತೀನಿ ದೇವ್ರ ಫೋಟೋಗೆ ಅಂತ.
ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವ್ರನ್ನ ಸಂಭಾಳಿಸ್ಕೊಂಡು ಕೆಲಸ ಮಾಡ್ಕೊಳೋದು ಎಷ್ಟು ದೊಡ್ಡ ಟಾಸ್ಕ್ ಆಗಿರುತ್ತೆ ಅಲ್ವಾ. ಬಟ್ ಆದರೆ ನಮ್ಮನೇಲೂ ನನಗೆ ಆದಷ್ಟು ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಮಗಳು ನೋಡ್ಕೊಳೋದ್ರಲ್ಲಾಗ್ಬೋದು, ಅವ್ರನ್ನ ಆಟ ಆಡಿಸ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿಸ್ತಾರೆ. ಅಷ್ಟರಲ್ಲಾಲೇ ಬಂದೇ ಬಿಟ್ಟರು, ನಾನು ಪೂಜೆ ಮಾಡಲೇಬೇಕು ಅಂತ. ಅದಕ್ಕೇ ನಾನು ಆಲೇ ಊದ್ಗಡ್ಡಿ ಕರ್ಪೂರ ಎಲ್ಲ ಬೆಳಗಾಗಿತ್ತು. ಅವ್ರಿಗೆ ಚಿಕ್ಕದಾಗಿ ಸಾಂಬ್ರಾಣಿ ಮಾತ್ರ ಹಚ್ಬಿಟ್ಟು ಅದರಲ್ಲಿಟ್ಟು ಬೆಳಗಿಸ್ತಾ ಇದ್ದೀನಿ. ನಾವು ತಿಂಡಿಗೆ ಅವಲಕ್ಕಿ ಮಾಡಿದ್ರು ಇವತ್ತು ನಮ್ಮ ಮೇಡಮ್ ಅವ್ರು ಅವಲಕ್ಕಿ ತಿನ್ನೋ ಮೂಡಲ್ಲಿ ಇರಲಿಲ್ಲ. ಅದಕ್ಕೇ ಸ್ವಲ್ಪ ಪುಳಿಯೋಗರೆ ಕಲಸಿಸ್ಕೊಂಡು ತಿಂತಾಯಿದ್ರು. ಅದನ್ನು ಖಾರ ಆಗ್ಬಿಟ್ಟು ನೋಡಿ ಹೇಗೆ ಆಡ್ತಾ ಇದ್ದಾರೆ ಅವರು. ನಮ್ಮ ಮೇಡಮ್ ಅವ್ರಿಗೆ ತಿಂಡಿ ಎಲ್ಲ ತಿನ್ಸಾದ್ಮೇಲೆ ನಾನು ಸ್ವಲ್ಪ ರೆಡಿ ಆಗಿಬಿಟ್ಟು ಪಾಪನ ಅಂಗನವಾಡಿಗೆ ಬಿಟ್ಟು ಬರೋಣ ಅಂತ ಹೊರಡ್ತಾ ಇದ್ದೆ. ಸ್ವಲ್ಪ ಅಲ್ಲಿಂದ ಬಂದಮೇಲೆ ಬೇರೆ ಕೆಲಸಗಳಿದ್ದು ಅದರಿಂದನೇ ಈಗಲೇ ಸ್ವಲ್ಪ ರೆಡಿ ಮಾಡ್ಕೊತಾ ಇದ್ದೆ. ಟೇಬಲ್ ಎಲ್ಲ ಕೆಳಗೆ ಇಟ್ಬಿಟ್ಟು ಹೋದರೆ ಆಮೇಲೆ ಬಂದು ನನ್ನ ಸೀರೆ ಕುಚ್ಚು ಹಾಕೊಳೋದಕ್ಕೆ ಈಸಿ ಆಗುತ್ತೆ.
ಎಲ್ಲಾರು ಒಂದೊಂದು ಇಟ್ಕೊಬರ್ರಿ.
ನಮ್ಮ ಮಗಳು ಇವತ್ತು ಚಾಟ್ಗಳನ್ನ ತಗೊಂಡೋಗಿದ್ರು ಅಂಗನವಾಡಿಗೆ ಅಂತ.
ಚೆನ್ನಾಗೈತೆ ಕಣ್ರಿ ಕಲರ್.
ಯಾಕೆ ಚಾಟ್ಗಳನ್ನ ತಗೊಂಡೋಗಿದ್ರು ಅಲ್ಲಿ ಇರಲಿಲ್ವ ಅಂತ ಕೇಳ್ಬೋದು. ಅಲ್ಲಿ ಅಂಗನವಾಡಿ ಇವಾಗ ಹೊಸ್ದಾಗಿ ಕಟ್ಟಿರೋದ್ರಿಂದ ಅಲ್ಲಿ ಯಾವುದೂ ಇರಲಿಲ್ಲ. ಅದರಿಂದ ನಾನೇ ಹೇಳಿದ್ದೆ, ಬಿಡಿ ನಾನೇ ಕೊಡಿಸ್ತೀನಿ ಅಂತ. ಅದರಿಂದ ಕೊಟ್ಕಳ್ಸಿದ್ದೆ ಇವತ್ತು ಪಾಪು ಕೈಯಲ್ಲಿ. ಪಾಪುನ ಅಂಗನವಾಡಿಗೆ ಬಿಟ್ಟು ಬಂದಮೇಲೆ ನಾನು ತಿಂಡಿ ಮಾಡಿಕೊಂಡು ಸೀರೆ ಕುಚ್ಚು ಹಾಕೋದಕ್ಕೆ ಒಂದೇ ಸತಿ ಎಲ್ಲ ಥ್ರೆಡ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಅದಕ್ಕೇ ಒಂದು ಸತಿ ಕುತ್ಕೊಂಡ್ರೆ ಮತ್ತೆ ಎದ್ದೇಳೋದು ಬೇಡ, ಪದೇ ಪದೇ ಏನೂ ಹುಡಿಕೊಂಡು ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ನನಗೆ ವಿತೌಟ್ ಬೀಡ್ಸ್ ಓನ್ಲಿ ಬೇಬಿ ಕುಚ್ಚು ಬಂದಿದೆ. ಅದನ್ನ ಯಾವ ಥರ ಹಾಕಿರ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಒಂದು ಸೀರೆದು ಈ ಥರ ಬಂದಿದೆ. ಕಲರ್ ಕಾಂಬಿನೇಷನ್ ನೋಡಿ ಯಾವ ಥರ ಇದೆ ಅಂತ. ನನಗಂತೂ ಸಖತ್ ಇಷ್ಟ ಆಯಿತು ಇದು ಸ್ಯಾರಿ. ಸೆಮಿ ಕ್ರೇಪ್ ಸಿಲ್ಕ್ ಅಂತೂ ಇವಾಗ ಸಖತ್ ಟ್ರೆಂಡಿಂಗ್ ಇದೆಯಲ್ಲ ನೋಡಿ. ನೆಕ್ಸ್ಟ್ ಸೀರೆ ಕುಚ್ಚು ಬಂದು ಈ ಥರ ಬಂದಿದೆ. ಇದನ್ನು ಸಹ ಡಬಲ್ ಕಲರ್ ಇದೆ ಸ್ಯಾರಿ. ಇಲ್ಲಿ ನಾ ಮುಂದಕ್ಕೆ ಕಟ್ತಾ ಇದ್ದೀನಿ, ಅದಕ್ಕೆ ವಿಡಿಯೋ ಒಂದು ಮಾಡ್ಕೊಂಬಿಡೋಣ ಅಂತ ಮಾಡಿಕೊಂಡೆ. ಆ್ಯಂಡ್ ಇವಾಗ ಫೋಲ್ಡಿಂಗ್ ಮಾಡ್ಕೊಂಬಿಡೋಣ ಅಂತ ಬಂದೆ. ಅವ್ರು ನಿನ್ನೆ ನನಗೆ 3 ಸೀರೆ ಕೊಟ್ಟಿದ್ರು. ಒಂದು ಸೀರೆ ನಾನು ನೆನ್ನೆನೇ ಹಾಕಿ ಮುಗಿಸಿದ್ದೆ, ಇನ್ನು 2 ಸೀರೆ ಇವತ್ತು ಹಾಕಿ ಮುಗಿಸ್ಕೊತಾ ಇದ್ದೀನಿ.
ನಾನು ಯಾಕೆ ಕುಚ್ಚನ್ನ ಒಳಗಡೆ ಫೋಲ್ಡ್ ಮಾಡಿ ಈ ಥರ ಸ್ಯಾರಿನ ಫೋಲ್ಡ್ ಮಾಡ್ತೀನಿ ಅಂದರೆ, ಕುಚ್ಚನ್ನ ನಾವು ಕ್ಲೀನಾಗಿ ಲೈನಲ್ಲಿ ಕೂತಿರುತ್ತಲ್ಲ, ಸೊ ಆವಾಗ ಅದು ಕುಚ್ಚು ಹಾಕಿರೋದು ನಾವು ಥ್ರೆಡ್ ಏನು ಫೋಲ್ಡಿಂಗ್ಸ್ ಆಗಬಾರ್ದು, ಹಾಳಾಗಬಾರ್ದು ಅಂತ ಈ ಥರ ಫೋಲ್ಡ್ ಮಾಡಿಕೊಡೋದು ನಾನು. ನೋಡ್ತಾ ಇರ್ಬೋದು ನೀವು, ನಾನು ನೆಕ್ಸ್ಟ್ ಸ್ಯಾರಿನೂ ಸಹ ಆ ಥರನೇ ಫೋಲ್ಡ್ ಮಾಡೋದು, ಒಂದು ಎರಡು ಅಂತಲ್ಲ, ನಾನು ಎಲ್ಲ ಸ್ಯಾರಿನೂ ಕುಚ್ಚಿಗೆ ಅಂತ ಬಂದಾಗ ಇದೇ ಥರನೇ ಫೋಲ್ಡಿಂಗ್ಸ್ ಮಾಡೋದು. ಈಗ ಎಲ್ಲ ಸ್ಯಾರಿನೂ ಫೋಲ್ಡಿಂಗ್ಸ್ ಮಾಡಿದ್ದೀನಿ ನೋಡಿ. 1 2 3 ನೆನ್ನೆ ಕೊಟ್ಟಿದ್ದವ್ರು ನನಗೆ 3 ಸೀರೆ, ಆ 3 ಸೀರೆನೂ ಕುಚ್ಚಾಕಿ ಇವತ್ತು ರೆಡಿ ಮಾಡಿ ಮುಗಿಸಿದ್ದೀನಿ. ಅಷ್ಟರಲ್ಲೇ ಮಗಳನ್ನ ಅಂಗನವಾಡಿಯಿಂದ ಕರ್ಕೊಂಬರೋಷ್ಟು ಟೈಮಿಂಗ್ಸು ಆಗಿತ್ತು. ಹೋಗಿ ಕರ್ಕೊಂಬಂದೆ. ಬರ್ತಿದ್ದಂಗೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಯಾರಿಗೂ ನಿದ್ದೆ ಟೈಮಿಂಗ್ಸ್ ಆಗಿತ್ತು ಅಂತ ಅವ್ರು ಮಲ್ಗೋಕೆ ಹೋದರು. ಹಂಗೂ ಇನ್ನೊಂದು ಸ್ವಲ್ಪ ಹೊತ್ತು ಎದ್ದಿರ್ಲಿ ಅಂತ ಟ್ರೈ ಮಾಡಿದೆ, ಇಲ್ಲ ಅವರು ನಂಗೆ ನಿದ್ದೆ ಬಂದಿದ್ದೀನಿ. ಪಾಪು ಎದ್ಮೇಲೆ ಅವ್ರನ್ನೂ ಕರ್ಕೊಂಡು ನಾನು ಸೀರೆ ಕುಚ್ಚಾಕಿದ್ನಲ್ಲ ಅವ್ನು ಕೊಟ್ಟು ಬರೋಣ ಅಂತ ಹೊರಟೆ.
ಹೆಂಗಿದ್ಯಾ ನೋಡು ಇವತ್ತು ನೀನು.
ಇವತ್ತು ನಮ್ಮ ಯಜಮಾನ್ರು ಬ್ಯುಸಿ ಇದ್ದಿದ್ದರಿಂದ ಬಸ್ಸಲ್ಲೇ ಹೋಗಿ ಬಾ ಅಂದರು ನನಗೆ.
ಹಾಯ್ ಫ್ರೆಂಡ್ಸ್, ನಾನೊಂದು ಸ್ಯಾರಿಲಿ ಟಾಪ್ ಅಂದ್ರೆ ಚೂಡಿದಾರ್ ಟಾಪ್ನ ಸ್ಟಿಚ್ ಮಾಡಿದ್ದೆ.
ಹೋಗಿ ಬಸ್ಸಲ್ಲಿ ಹೋಗಿ ಇದ್ದಿದ್ದು 3 ಸೀರೆ ಕೊಟ್ಟು ಮತ್ತೆ 4 ಸೀರೆ ಇದ್ದು ತೊಗೊಂಡು ಮನೆಗೆ ಬಂದೆ.
ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ ನೋಡಿ.
ಮನೆಗೆ ಬರ್ತಿದ್ದಾಗೆ ನೆನಪಾಯಿತು, ನಾನು ಒಂದು ನಿಮಗೆ ಡ್ರೆಸ್ ತೋರಿಸ್ಬೇಕಿತ್ತು, ಹೇಗಿದೆ ಅಂತ ಕಮೆಂಟ್ ಮಾಡಿ ಓಕೆನಾ.
ನೋಡಿ ಈ ರೀತಿ ಇದೆ.
ನಾನು ಇದನ್ನು ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿದ್ದೀನಿ. ಅಂದರೆ ಒಬ್ಬರು ಕಸ್ಟಮರ್ ನನಗೆ ಒಂದು ಸ್ಯಾರಿ ಕೊಟ್ಟಿದ್ದರು, ಅವ್ರಿಗೆ ನಾನು ಮೇಲ್ಗಡೆ ಟಾಪ್ಗೆ ಕಾಟನ್ ಲೈನಿಂಗ್ ಹಾಕಿ ಕೆಳಗಡೆ ಬಾಟಮ್ಗೆ ನಾನು ಪಾಲಿಸ್ಟರ್ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿದ್ದೀನಿ.
ಫುಲ್ ಲಾಂಗ್ ಇಲ್ಲ, ಶಾರ್ಟ್ ಅಂದ್ರೆ ಮಂಡಿಯಿಂದ ಕೆಳವರೆಗೂ ಬರುತ್ತೆ. ಫುಲ್ ಅಂಬ್ರೆಲಾ.
ನೀ ಲೆಂತ್ಗೆ ಬರುತ್ತೆ, ಫುಲ್ ಫ್ರಿಲ್ ಇಕ್ಬಿಟ್ಟು ಅಂಬ್ರೆಲಾ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ.
ನಮ್ಮ ಕಸ್ಟಮರು ಒಂದು ಸ್ಯಾರಿ ಪೂರ್ತಿ ಕೊಟ್ಟಿದ್ರು, ಅದಕ್ಕೆ ನಾನು 5 ಮೀಟರ್ಸ್ ಲೈನಿಂಗ್ ನ ಆ್ಯಡ್ ಮಾಡಿಬಿಟ್ಟು ಅವ್ರ ಮಗಳಿಗೆ ಸ್ಟಿಚ್ ಮಾಡಿದ್ದೀನಿ.
ಹೇಗಿದೆ ಅಂತ ನೋಡಿ. ಅವ್ರು ಬರೀ ನನಗೆ ಸ್ಯಾರಿ ಕೊಟ್ಟಿದ್ರಷ್ಟೇ, ಇದೇ ಥರ ಬೇಕು, ಸ್ಲೀವ್ಸ್ ಎಲ್ಲ ಹೀಗೆ ಇರಬೇಕು ಅಂತ ಏನು ಮೆನ್ಷನ್ ಮಾಡಿರಲಿಲ್ಲ. ಬಟ್ ಆದರೆ ನಾನು ಇದಕ್ಕೆ ಬಫ್ ಬರೋ ಥರ ಸ್ಲೀವ್ ಇಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಟ್ಟಿದ್ದೀನಿ.
ಹೇಗಿದೆ ಅಂತ ಕಮೆಂಟ್ ಮಾಡಿ. ಅವ್ರಿಗೆ ಕೊಟ್ಟು ಕಳ್ಸಿದ್ಮೇಲೆ ಅವ್ರಿಗೆ ಫೋಟೋ ಸೆಂಡ್ ಮಾಡಕ್ಕೆ ಹೇಳ್ತೀನಿ.
ಅದಕ್ಕೂ ಸಹ ಲೈನಿಂಗ್ ಕೊಟ್ಟಿದ್ದೀನಿ.
ಅದು ಸೆಂಡ್ ಮಾಡಿದ್ರೆ ನಾನು ನಿಮಗೆ ಅದನ್ನು ಸಹ ತೋರಿಸ್ತೀನಿ.
ಸೊ ತುಂಬ ಕ್ಯೂಟಾಗಿ ಕಾಣುತ್ತೆ.
Thank you.
ಅವ್ರಿಗೆ ಫೋಟೋನು ಕಳ್ಸೋಕೆ ಹೇಳ್ತೀನಿ, ಇದನ್ನು ಅವ್ರು ತೊಗೊಂಡೋದ್ಮೇಲೆ ಹೇಗಿದೆ ಅನ್ನೋದು ಗೊತ್ತಾ.
ನೋಡಿ, ಮನೆಗೆ ಬಂದೆ. ಇವತ್ತು 4 ಸೀರೆ ತಂದಿದ್ದೀನಿ ನಾನು.
ನೋಡಿ, ಇವಾಗ ನಾನು ತಂದಿರೋವಂಥ 4 ಸೀರೆಗಳು.
1 2 3 4.
ಇವತ್ತು ನಾನು ತಂದಿರೋದು ಗುರುವಾರ.
ಈ 4 ಸೀರೆನೂ ನಾನು ನಾಳೆನೇ ಕೊಡ್ಬೇಕು ಅವ್ರಿಗೆ.
ಈ ಸೀರೆನೂ ತುಂಬ ಅರ್ಜೆಂಟ್ ಇದ್ದಾವೆ.
ಇವತ್ತು ಗುರುವಾರ, ನಾಳೆ ಶುಕ್ರವಾರನೇ ಕೊಡಬೇಕು.
ನಾಳೆ ಶುಕ್ರವಾರನೇ ನಾನು ಅವ್ರಿಗೆ ಡೆಲಿವರಿ ಮಾಡಬೇಕು.
ನೋಡೋಣ ಎಷ್ಟು ಗಂಟೆಗೆಲ್ಲ ಹಾಕಿ ಮುಗಿಸ್ತೀನಿ ಅಂತ.
ಆದರೆ 4 ಸೀರೆನೂ ಬೇಬಿ ಕುಚ್ಚಾಗಿರೋದ್ರಿಂದ ಅಷ್ಟೇನು ರಿಸ್ಕ್ ಅನಿಸಲ್ಲ, ಮಾಡ್ಬೋದು. ಇವಾಗ ನಾನು ಥ್ರೆಡ್ ಎತ್ಕೊಳೋಣ ಅಂತ ಬಂದಿದ್ದೀನಿ. ನಾನು ಥ್ರೆಡ್ ಫುಲ್ ಒಂದು ಬಾಕ್ಸ್ ಫುಲ್ ಇಟ್ಟಿದ್ದೀನಿ ಥ್ರೆಡ್ಗಳನ್ನ. ನೀವು ನೋಡಿರಂತೆ ತಡೀರಿ, ಇಷ್ಟೊಂದು ಥ್ರೆಡ್ ಇಟ್ಟಿದ್ದೀರಾ ಅಂತಲೂ ನೀವು ಕೇಳ್ತೀರಾ. ಇಷ್ಟೊಂದು ಥ್ರೆಡ್ಡನ್ನು ನಾನು ಹೇಗೆ ಮಿಸ್ಸಿ ಆಗ್ದಂಗೆ ಕಾಪಾಡ್ಕೊತೀನಿ ಅಂದರೆ, ಒಂದೊಂದು ಸೀರೆ ಕುಚ್ಚು ಹಾಕಾದ್ಮೇಲೂ ಸಹ ಒಂದೊಂದು ಥ್ರೆಡ್ನು ನಾವು ಅಷ್ಟು ಕ್ಲೀನಾಗಿ ನಾವು ಯಾವ ಥರ ಮೇಂಟೈನ್ ಮಾಡ್ತೀವಿ ಅನ್ನೋದನ್ನು ಸಹ ಇಂಪಾರ್ಟೆಂಟು. ನಾವು ಮೇಂಟೈನ್ ಮಾಡಿದಾಗಷ್ಟೇ ನಾವು ಜಾಸ್ತಿ ದಿನ ಥ್ರೆಡ್ಗಳನ್ನ ನಮಗೆ ಬಾಳಿಕೆ ಬರುತ್ತೆ. ಇಲ್ಲಾಂದರೆ ಏನಾಗ್ತವೆ, ಆವಾಗಿನ ಥ್ರೆಡ್ಗಳನ್ನ ನಾವು ಹಾಗೆ ಇಟ್ಟರೆ ಫುಲ್ ಮೆಸ್ಸಿಯಾಗಿ ಬಿಡ್ಸೋಕ್ಕಾಗ್ದಲೆ ಸುತ್ತಕ್ಕಾಗ್ದಲೆ ಫುಲ್ ಹಾಳು ಮಾಡಿ ಎಸಿತೀವಿ. ಈ ಥರ ನಾನು ಮುಂಚೆ ತುಂಬ ಮಾಡಿದ್ದೆ. ನಿಮಗೆ ಇದನ್ನು ನಾನು ಯಾವ ರೀತಿ ಸೇಫ್ ಮಾಡಿ ಇಟ್ಕೊತೀನಿ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲೂ ಸಹ ತಿಳಿಸ್ಕೊಡ್ತೀನಿ. ನೋಡಿ, ಇಷ್ಟು ಸೀರೆಗಳಿಗೆ ಮ್ಯಾಚಿಂಗ್ ಥ್ರೆಡ್ ಹುಡ್ಕೋ ಅಷ್ಟೊತ್ತಿಗೆ 20 ನಿಮಿಷ ಟೈಮ್ ಕಳೆದೋಗ್ಬಿಡುತ್ತೆ. ಯಾಕಂದರೆ ಒಂದು ಮ್ಯಾಚ್ ಆದರೆ ಒಂದು ಮ್ಯಾಚ್ ಆಗಲ್ಲ. ಅದರಿಂದ ಮ್ಯಾಚಿಂಗ್ ಥ್ರೆಡ್ ಎಲ್ಲ ಹುಡಿಕೊಂಡಾದ್ಮೇಲೆ ಇವಾಗ ಮತ್ತೆ ಅಳ್ಕೊಂಡು ಕೂತಿರ್ತೀನಲ್ಲ ಹೀಗೆ, ಅದನ್ನೆಲ್ಲ ಮತ್ತೆ ಕ್ಲೀನಾಗಿ ಜೋಡಿಸಿ ಎತ್ತಿಟ್ರೇ ಈ ಬಾಕ್ಸಲ್ಲಿ ಹಿಡಿಯುತ್ತೆ. ಜೋಡಿಸ್ದಲ್ಲೇ ಸುಮ್ಮನೆ ಹೆಂಗಂದ್ರಂಗೆ ತುಂಬಿರಿ ಬಾಕ್ಸ್ ಹಿಡಿಯಲ್ಲ, ಮತ್ತೆ ಇನ್ನೊಂದು ಬಾಕ್ಸ್ ತೊಗೊಬೇಕಾಗುತ್ತೆ ಅನ್ನೋ ಹಿಂಸೆಗೆ ನಾನು ಇದರಲ್ಲೇ ಕ್ಲೀನಾಗಿ ಅಡ್ಜಸ್ಟ್ ಮಾಡ್ಕೊತೀನಿ. ನಿಮ್ಮಲ್ಲಿ ಯಾರನ್ನ ಸೀರೆ ಕುಚ್ಚಾಕೋಂಥವ್ರಿದ್ರೆ ನನಗೆ ತಿಳಿಸ್ಕೊಡಿ, ನೀವು ಯಾವ ರೀತಿ ಥ್ರೆಡ್ಸ್ನೆಲ್ಲ ಸೇವ್ ಮಾಡಿ ಎತ್ತಿಟ್ಕೊತೀರಾ ಅಂತ. ಬನ್ನಿ, ನಾನಿವತ್ತು ಟಿಫನ್ಗೆ ಅವಲಕ್ಕಿ ಮಾಡಿದ್ನಲ್ಲ, ಯಾವ ರೀತಿ ಮಾಡಿದ್ದೆ ಅಂತ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಾಣಲಿಗೆ ನಾನು ಸಾಸಿವೆ, ಕಡಲೆಬೇಳೆ, ಕಡಲೆ ಬೀಜ, ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಮೆಣಸಿನ್ಕಾಯಿ ಹಾಕಾದ್ಮೇಲೆ ನಾನು ಇಲ್ಲಿ ತರಕಾರಿನೂ ಸಹ ಆ್ಯಡ್ ಮಾಡಿಕೊಂಡು ಅವಲಕ್ಕಿ ಉಪ್ಪಿಟ್ಟು ಮಾಡೋದು. ಏಂತಕ್ಕೆ ಈ ರೀತಿ ಮಾಡ್ತೀನಿ ಅಂದರೆ, ಬರೀ ಪ್ಲೇನ್ ಅವಲಕ್ಕಿ ಉಪ್ಪಿಟ್ಟು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಆ ಥರ ಮಾಡಿದ್ದಿನ ನಾನು ತಿನ್ನೋದು ಹೋಗಲ್ಲ, ಉಪವಾಸ ಇದ್ಬಿಡ್ತೀನಿ. ಇದಕ್ಕೆ ಇವಾಗ ನಾನು ಸಣ್ಣದಾಗಿ ಹಚ್ಚಿರೋಂಥ ಬೀನ್ಸ್, ಕ್ಯಾರೆಟ್ ಇದ್ದರೆ ಕ್ಯಾಪ್ಸಿಕಮ್ನೂ ಸಹ ಆ್ಯಡ್ ಮಾಡ್ಕೊಬೋದು, ಇದೇನು ಆಲೂಗೆಡ್ಡೆನೂ ಸಹ ನಾವು ಆ್ಯಡ್ ಮಾಡ್ಕೊಬೋದು. ಆದರೆ ಸಣ್ಣದಾಗಿ ಹಚ್ಕೊಂಡಿರ್ಬೇಕು. ಇದಿಷ್ಟನ್ನು ಹಾಕಿ ಅದ್ರ ಜೊತೆಗೆ ಈರುಳ್ಳಿ ಹಾಕ್ಬಿಟ್ಟು ಒಂದು ಈರುಳ್ಳಿ ಎಲ್ಲದೂ ಕುಕ್ ಆಗೋವರೆಗೂ, ಅಂದರೆ ತರಕಾರಿ ಹಾಫ್ ಕುಕ್ ಆಗಿರುತ್ತೆ, ಈರುಳ್ಳಿ ಕುಕ್ ಆಗೋವರೆಗೂ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಆಮೇಲೆ ನಾವು ಇದಕ್ಕೆ ಬೇಕಾಗಿರೋ ಒಂದು ಟೊಮೊಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಹಾಕ್ಬಿಟ್ಟು ಅದು ಚೆನ್ನಾಗಿ ಸ್ಮೂತ್ ಆಗಲಿ ಅಂದ್ಬಿಟ್ಟು ಉಪ್ಪು ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೈ ಆದಮೇಲೆ ನಾನು ಇದೆಲ್ಲದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಇವಾಗ ನಾನು ಕಾಯಿ ತುರಿನ ಆ್ಯಡ್ ಮಾಡ್ಕೊತೀನಿ. ಕಾಯಿ ತುರಿನ ಏಂತಕ್ಕೆ ಒಂದು ಮುಕ್ಕಾಲು ಭಾಗ ಹಾಕ್ತಿದ್ದಂಗೆ ಆ್ಯಡ್ ಮಾಡ್ಕೊಬೇಕು ಅಂದರೆ ಲಾಸ್ಟಲ್ಲಿ ಉದುರಿಸ್ಕೊಬೋದು. ಆ ಉದುರಿಸ್ಕೊಂಡಾಗ ಕಾಯಿ ತುರಿ ಅಷ್ಟು ಫ್ರೈ ಆಗಿರಲ್ವಲ್ಲ, ಅಷ್ಟು ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿದೆ ಅಂತ ಅನ್ಸಲ್ಲ. ನಾನು ಅದಕ್ಕೇನೆ ಇವಾಗಲೇ ಹಾಕ್ಬಿಟ್ಟು ಕಾಯಿ ತುರಿನೂ ಚೆನ್ನಾಗಿ ಫ್ರೈ ಆಗಿ ಸ್ವಲ್ಪ ಎಣ್ಣೆ ಬಿಡುತ್ತಲ್ಲ, ಆ ಥರ ಬಂದಾದಮೇಲೆ ನಾನು ಇದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಕೊತ್ತಂಬರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಕೊತ್ತಂಬರಿ ಎಲ್ಲ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಟ್ ಲಾಸ್ಟ್ಗೆ ನಾನು ಅವಲಕ್ಕಿನ ಇದಕ್ಕೆ ಆ್ಯಡ್ ಮಾಡ್ಕೊಳೋದು. ಅವಲಕ್ಕಿನ ಅರ್ಧ ಗಂಟೆ ಮುಂಚೆನೇ 2 ಸತಿ ನೀರಲ್ಲಿ ತೊಳೆದಿಟ್ಟು ಅದು ನೀರೆಲ್ಲ ಬಸ್ದು ಚೆನ್ನಾಗಿ ಅದು ಮಿಕ್ಸ್ ಎಲ್ಲ ಆದಮೇಲೆ ನೆಂದಾದಮೇಲೆ ಅದನ್ನು ಅವಲಕ್ಕಿನೆಲ್ಲ ನಾನು ಹುಡುಹುಡಿಯಾಗಿ ಮಾಡ್ಕೊಂಡಿರ್ತೀನಿ. ಆ ಹುಡುಹುಡಿಯಾಗಿ ಮಾಡ್ಕೊಂಡಿರೋಂಥ ಅವಲಕ್ಕಿನ ನಾವು ಆ್ಯಡ್ ಮಾಡ್ಕೊಬೇಕು. ಮುದ್ದೆ ಮುದ್ದೆ ಥರ ಇದೆ ಅಂತ ಹಾಗೆ ಹಾಕೊಳಕ್ಕೆ ಹೋಗ್ಬೇಡಿ. ಹುಡುಹುಡಿ ಮಾಡ್ಕೊಂಡು ಹಾಕೊಳೋದ್ರಿಂದ ಏನು ನಾವು ಚಿತ್ರಾನ್ನ ಮಾಡಿದಾಗ ಯಾವ ರೀತಿ ಇರುತ್ತೆ ಫುಲ್ ಹುಡುಹುಡಿಯಾಗಿ ಆ ಥರ ಬರುತ್ತೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅವಲಕ್ಕಿ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ಬೇಕಾದ್ರೆ ನೀವು ಉಪ್ಪು ಖಾರ ನೋಡ್ಕೊಬೋದು. ಖಾರ ಕಮ್ಮಿ ಇದೆ ಅಂದರೆ ಏನು ಮಾಡೋಕ್ಕಲ್ಲ, ಉಪ್ಪು ಕಮ್ಮಿ ಇದೆ ಅಂದರೆ ಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಅದ್ರ ಮೇಲ್ಗಡೆ ಉದುರಿಸ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ, ಬೈ ಮಿಸ್ ನಾನು ಆವಾಗಲೇ ಹಾಕ್ತೀನಿ ಅಂತ ಹೇಳ್ಬಿಟ್ಟೆ, ಬೈಕೊಂಬೇಡಿ ಯಾರೂ. ಲಾಸ್ಟಲ್ಲಿ ಕೊತ್ತಂಬರಿ ಎಲ್ಲ ಹಾಕಿ ಒಳ್ಳೆ ಮಿಕ್ಸ್ ಕೊಟ್ಟಾದ್ಮೇಲೆ ನೋಡಿ ಯಾವ ರೀತಿ ಇರುತ್ತೆ ಅಂತ ನೀವೇ ನೋಡ್ತಾ ಇರ್ಬೋದು. ನಾನು ಇದಕ್ಕೆ ಅರಿಶಿನ ಜಾಸ್ತಿ ಹಾಕಿಲ್ಲ, ನಿಮಗೆ ಇಷ್ಟ ಆಗೋದಾದ್ರೆ ಅರಿಶಿನ ನೀವು ಜಾಸ್ತಿ ಹಾಕೊಬೋದು.
ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಒನ್ಸ್ ಅಗೇನ್ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. 2026 ನಿಮಗೆಲ್ಲ ಖುಷಿನೇ ಕೊಡಲಿ ಅಂತ ನಾನು ಬೇಡ್ಕೊತೀನಿ. ಇದಾಗಿತ್ತು ನನ್ನ 2026ನೇ ಜನವರಿ 1ನೇ ತಾರೀಕಿನ ದಿನ. ನಿಮ್ದು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.